ಒಂದು ಟ್ಯಾಕ್ಸಿ ನಂಬರ್, ಒಂದು ದಿನಾಂಕ, ಅವು ಗಣಿತದ ಇತಿಹಾಸವನ್ನೇ ಬದಲಿಸಿದರೆ? ಅದು ರಾಮಾನುಜನ್ ಕಥೆ.
ಡಿಸೆಂಬರ್ ಇಪ್ಪತ್ತೆರಡು ಇದು ಸಾಮಾನ್ಯ ದಿನವಲ್ಲ. ಇದು ಶ್ರೀನಿವಾಸ ರಾಮಾನುಜನ್ ಅವರ ಜನ್ಮದಿನ. ಅವರ ಗೌರವಕ್ಕಾಗಿ ಭಾರತ ಸರ್ಕಾರ ಡಿಸೆಂಬರ್ ಇಪ್ಪತ್ತೆರಡನ್ನು ರಾಷ್ಟ್ರೀಯ ಗಣಿತ ದಿನ ಎಂದು ಘೋಷಿಸಿದೆ.
ಒಮ್ಮೆ ಗಣಿತಜ್ಞ ಜಿ ಹೆಚ್ ಹಾರ್ಡಿ ಆಸ್ಪತ್ರೆಯಲ್ಲಿದ್ದ ರಾಮಾನುಜನ್ ಅವರನ್ನು ನೋಡಲು ಹೋಗುತ್ತಾರೆ. ಹಾರ್ಡಿ ಹೇಳುತ್ತಾರೆ, ನಾನು ಬಂದ ಟ್ಯಾಕ್ಸಿ ನಂಬರ್ ಒಂದು ಸಾವಿರದ ಏಳುನೂರ ಇಪ್ಪತ್ತೊಂಬತ್ತು. ಅದು ನನಗೆ ಸಾಮಾನ್ಯ ಸಂಖ್ಯೆ ಅನಿಸಿತು. ರಾಮಾನುಜನ್ ತಕ್ಷಣ ಉತ್ತರಿಸುತ್ತಾರೆ, ಇಲ್ಲ, ಅದು ಅತ್ಯಂತ ವಿಶೇಷ ಸಂಖ್ಯೆ.
Seventeen twenty-nine is equal to one cube plus twelve cube. seventeen twenty-nine is equal to nine cube plus ten cube. ಎರಡು ವಿಭಿನ್ನ ರೀತಿಯಲ್ಲಿ ಎರಡು ಘನ ಸಂಖ್ಯೆಗಳ ಮೊತ್ತವಾಗಿ ಬರೆಯಬಹುದಾದ ಅತ್ಯಂತ ಚಿಕ್ಕ ಸಂಖ್ಯೆ ಇದು. ಇದನ್ನೇ ಕರೆಯುತ್ತಾರೆ ಹಾರ್ಡಿ ರಾಮಾನುಜನ್ ನಂಬರ್. ಇತರರಿಗೆ ಟ್ಯಾಕ್ಸಿ ನಂಬರ್, ರಾಮಾನುಜನ್ಗೆ ಗಣಿತದ ಮ್ಯಾಜಿಕ್.
ಗಣಿತ ಲೋಕದ ಮಾಂತ್ರಿಕ ಶ್ರೀನಿವಾಸ ರಾಮಾನುಜನ್ ಅವರಿಗೆ ಜನ್ಮದಿನದ ನಮನಗಳು.
ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ, ವಿಶೇಷವಾಗಿ ವಿದ್ಯಾರ್ಥಿಗಳೊಂದಿಗೆ ಹಂಚಿಕೊಳ್ಳಿ. ಇಂತಹ ಮತ್ತಷ್ಟು ರೋಚಕ ಇತಿಹಾಸ, ವಿಜ್ಞಾನ ಮತ್ತು ಸಾಧಕರ ಸ್ಫೂರ್ತಿದಾಯಕ ಕಥೆಗಳಿಗಾಗಿ ನಮ್ಮ Advik ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಲು ಇಲ್ಲಿ ಕ್ಲಿಕ್ ಮಾಡಿ.